ನಮಸ್ಕಾರ friend, welcome to my channel housewife Usha. Shivaratri ಹಬ್ಬದಲ್ಲಿ ರಂಗಪ್ಪ ಮುನಿಯಮ್ಮ ಅಂತ ಒಂದು ಕುಟುಂಬವಿರುತ್ತದೆ. ಆ ಕುಟುಂಬದಲ್ಲಿ ತುಂಬ ಕಷ್ಟ ಇರುತ್ತದೆ. ಆದರೆ ಹಬ್ಬ ಮಾಡಲು ಏನೂ ಇರುವುದಿಲ್ಲ. ಶಿವನನ್ನು ಹಬ್ಬ ಮಾಡಬೇಕು. ಮಹಾಶಿವರಾತ್ರಿ ಬಂದಿದೆ, ಶಿವನ ಹಬ್ಬವನ್ನು ಹೇಗೆ ಮಾಡುವುದು, ಮನೆಯಲ್ಲೂ ಏನೂ ಇಲ್ಲ ಅಂತ ಹೇಳಿ ಆಗ ಚಿಂತೆಗೆ ಒಳಗಾಗುತ್ತಾರೆ. ಚಿಂತೆಯನ್ನು ಮಾಡುತ್ತಾ ಮನೆಯ ಬಾಗಿಲಲ್ಲಿ ಶಿವನನ್ನು ಧ್ಯಾನ ಮಾಡುತ್ತಾ ಉಪವಾಸ ಮಾಡುತ್ತಾ ಹಾಗೇ ಇರುತ್ತಾರೆ. ಆದರೆ ಶಿವನು ಬಂದು ಆಗ ಅವರಿಗೆ ಗೊತ್ತಿಲ್ಲ ಹಾಗೆ ಹಣ್ಣುಗಳು, ತರಕಾರಿ, ಮನೆಯಲ್ಲಿ ಏನು ಬೇಕೋ ಅದನ್ನೆಲ್ಲ ಕೊಟ್ಟು ಹೋಗುತ್ತಾನೆ. ಆಗ ಒಂದು ನಾಲ್ಕು ಜನ ಭಿಕ್ಷೆದವರು ಬರುತ್ತಾರೆ. ಆದರೆ ನಮ್ಮ ಮನೆಯಲ್ಲೂ ಏನೂ ಇಲ್ಲ, ಏನಪ್ಪ ಮಾಡುವುದು, ಶಿವರಾತ್ರಿ ಹಬ್ಬ, ಬೆಳಗ್ಗೆಯಿಂದ ಸಂಜೆವರೆಗೂ ಶಿವನನ್ನು ಧ್ಯಾನ ಮಾಡುತ್ತಾ ಹಾಗೇ ಇದ್ದು ಬಿಟ್ಟರಿ, ಈಗ ಭಿಕ್ಷೆದವರು ಬಂದಿದ್ದಾರೆ, ಮನೆಯಲ್ಲೂ ಏನೂ ಇಲ್ಲ, ನಾನು ಏನು ಕೊಡುವುದು ಅಂತ ಹೇಳಿ ಯೋಚನೆ ಮಾಡುತ್ತಾಳೆ ಮುನಿಯಮ್ಮ. ಆಗ ಭಿಕ್ಷೆದವರು ಹೇಳುತ್ತಾರೆ, ಮನೆಯಲ್ಲಿ ಏನು ಇದೆ ನೋಡಮ್ಮ, ನಿಮ್ಮ ಮನೆ ತುಂಬ ರೇಷನ್ ಇದೆ, ಯಾಕೆ ಸುಳ್ಳು ಹೇಳುತ್ತೀರಾ ಅಂತ ಹೇಳುತ್ತಾರೆ. ಆಗ ಬಂದು ನೋಡುತ್ತಾಳೆ. ನೋಡಿದ ಮೇಲೆ ಆಶ್ಚರ್ಯ ಆಗುತ್ತದೆ. ಮನೆಯಲ್ಲೂ ಏನೂ ಇರಲಿಲ್ಲ, ಇಷ್ಟೊಂದು ಸಾಮಾನು ಹೇಗೆ ಬಂತು ಅಂತ ಹೇಳಿ ಆಶ್ಚರ್ಯ ಪಡುತ್ತಾಳೆ. ಆಗ ಭಿಕ್ಷೆದವರನ್ನು, ಇಲ್ಲೇ ಇರಿಯಪ್ಪ, ಬೇಗ ಅಡುಗೆ ಮಾಡಿ ನಿಮಗೆ ಬಡಿಸುತ್ತೇನೆ ಅಂತ ಹೇಳಿ ಬೇಗ ಬೇಗ ರಂಗಪ್ಪ ಮುನಿಯಮ್ಮ ಇಬ್ಬರು ಸೇರಿಕೊಂಡು ಅಡುಗೆಯನ್ನು ಮಾಡಿ ಅವರ ಅತಿಥಿ ಅತಿಥಿಗಳಿಗೆ ಊಟವನ್ನು ಬಡಿಸುತ್ತಾರೆ. ಆಗ ಅತಿಥಿಗಳಿಗೆ ಊಟವನ್ನು ಬಡಿಸಿ ಅವರು ಮನಸ್ಸು ತೃಪ್ತಿ ಆಗೋ ತನಕ ಊಟವನ್ನು ಇಡುತ್ತಾರೆ. ಆಗ ಶಿವನನ್ನು ಮತ್ತು ಪಾರ್ವತಿಯನ್ನು ತಿಳಿದುಕೊಂಡು ಅವರು ಭಜನೆ ಕೀರ್ತಿಗಳನ್ನು ಮಾಡಿಕೊಂಡು ತುಂಬ ಯೋಚನೆ ಮಾಡುತ್ತಾರೆ. ನಮ್ಮ ಮನೆಯಲ್ಲಿ ಏನೂ ಇರಲಿಲ್ಲ, ನಿನ್ನನ್ನು ತಿಳಿದುಕೊಂಡು ನಾವು ಪೂಜೆ ಮಾಡಿದ್ದಕ್ಕೆ ಎಲ್ಲವನ್ನು ಕೊಟ್ಟಿದ್ದೀಯಾ ಅಂತ ಹೇಳಿ ಶಿವನನ್ನು ಧ್ಯಾನ ಮಾಡುತ್ತಾ ಭಜನೆಗಳನ್ನು ಮಾಡುತ್ತಾರೆ. ಆಗ ಶಿವನು ಪಾರ್ವತಿಯು ಬಂದು ಹೇಳುತ್ತಾರೆ, ಯಾರು ನನ್ನನ್ನು ಭಕ್ತಿಯಿಂದ ಪೂಜೆ ಮಾಡುತ್ತಾರೋ, ಯಾರು ನನ್ನನ್ನು ನಾಮಸ್ಮರಣೆ ಮಾಡುತ್ತಾರೋ ಅವರ ಮನೆಗೆ ನಾನು ಬಂದೇ ಬರುತ್ತೇನೆ ಅಂತ ಹೇಳಿ ಶಿವನು ಹೇಳುತ್ತಾನೆ. ನೋಡಿ ಫ್ರೆಂಡ್ಸ್, ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.